ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆನೆ ನಾವು ಲಾಗ ಎಷ್ಟಕ್ಕಂದ್ರೆ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡಿ ಊರಿಗೆ ನಡ್ದೀವಿ ರೀ ನಾವು. ಊರಿಗೆ ಯಾಕೆ ನಡ್ದೀವಿ ಅಂದ್ರೆ ಊರಾಗ ನಮ್ಮದು ಬಾಬಾ ಸರಿ ಹೋಗ್ಯಾರಂತ್ರಿ. ನಮ್ಮ ಬಾಬಾ ಅಂದ್ರೆ ನಮ್ಮ ನೆಗಣಿದ ಬಾಬಾ ರೀ. ಅದಕ್ಕೆ ನಮ್ಗೆ ಬಾಬಾ ಆ ಥರ ಅಲ್ರಿ, ಅದಕ್ಕೆ ಹಂಗೆ ನಮ್ಮ ಬಾಬಾ ಅಂದ್ರಿ ನಾನು. ಅವ್ರು ಸರಿ ಹೋಗ್ಯಾರಂತ್ರಿ, ಅದಕ್ಕಲ್ಲೇ ನಡ್ದೀವಿ ರೀ ನಾವು. ಹೊಂಟಿದ್ರಿ ಜಲ್ದಿನೇ ಎಲ್ಲ ಎಲ್ಲ ರೆಡಿಯಾಗಿ ಮಾಡ್ಕೆರೆ ಹೋದೆವು ರೀ. ನಾನು ಮನೆಗೆ ಇರ್ತೀನಲ್ರಿ, ಚುಕ್ಕೋಳಿ ತೊಗೊಂಡು ಹೋಗೋದಾಗಲ್ಲ. ಅದ್ರ ಕಲೆಗೆ ನಾನು ಒಬ್ಬಾಕಿನೇ ಮನೆಗೆ ಇರ್ತೀನಿ ರೀ ಅಲ್ಲಿ ಊರಾಗ ಮನ್ಯಾಗ. ಅವರೆಲ್ಲರೂ ಹೋಗ್ತಾರೆ ರೀ ಮನ್ಯಾಗ. ನೋಡಿರಿ ನಮ್ಮ ರಚ್ಚು ಪದೇ ಪದೇ ಹಾಯ್ ಮಾಡತ್ತಾಳ. ಹೋಗೋ ಮತ್ತಿಗೆ ಇಲ್ಲಿ ಮನೆದು ಬಾಗಿಲು ಕೀಲಿ ಇದ್ದಿದ್ದಿಲ್ಲ ರೀ, ಅದಕ್ಕೆಲಗೆ ಕೊಳ್ಳಾನ್ ಬಂಗಾರ ಅದೆಲ್ಲ ಇಲ್ಲೇ ಇಲ್ಲಿ ಅಲ್ಲಿ ಇಟ್ಟು ಹೋಗೋದಂತೇಳಿ ತೊಗೊಂಡೆ ಹೋದ್ರಿ ಸಂಗಟ ಹಾಗೆ. ನೋಡಿರಿ ಇವಾಗ ಹೊಂಟೀವಿ ರೀ. ಇನ್ನು ಇವಾಗ ಜಸ್ಟ್ ತಳ ಬಿಟ್ಟಿವಿ ಊರಂದ್ರಿ. ಇನ್ನು ಹೋಗ್ಬೇಕ್ರಿ, ಇನ್ನು ಹೋಗ್ಲಿಕ್ಕ ದೂರ ಆಗ್ತದ ರೀ ನಮ್ಗಂತ್ರ, ಲೇಟ್ ಆಗ್ತದ. ಅದಕ್ಕೆ ಒಂದು ಹತ್ತು ಹನ್ನೊಂದಕ್ಕೆ ಹೋಗ್ತೇವ್ರಿ ನಾವು ಊರಿಗೆ. ಹೋದೆವಂದ್ರೆ ಅವ್ರು ಅಲ್ಲೇ ಹೋಗ್ತಾರೆ ರೀ, ನಾನು ಮನೆಗೆ ಕುಂದಿರ್ತೀನಿ. ಯಾಕಂದ್ರೆ ಇನ್ನು ಅಲ್ಲಿ ಇಬ್ಬರು ಮೂರು ಮಂದಿ ಚುಕ್ಕೊಳವ ರೀ. ಆಮೇಲೆ ನಮ್ಮ ಮೂರು ಎರಡು ಚುಕ್ಕೊಳವ ರೀ. ಅದ್ರ ಕಲೆಗೆ ನಾನು ಹೋಗಂಗಿಲ್ಲ ರೀ ಅಲ್ಲಿ. ಮಾಮ ಒಬ್ಬರೇ ಹೋಗ್ತಾರೆ ರೀ ಅವರು. ಸರಿ ಹೋಗ್ಯಾರಲ್ರಿ, ಅದಕ್ಕಲ್ಲೇ ಊರಿಗೆ ನಡ್ದೀವಿ. ಇಲ್ಲಿಕಂದ್ರೆ ಊರಿಗೆ ಹೋಗ್ತಿದ್ದಿಲ್ಲ ರೀ ನಾವು, ಮನೆಗೆ ಇರ್ತಿದ್ವಿ. ಎಲ್ಲ ಹೋಗ್ಬೇಕಾಗ್ತದಲ್ರಿ, ಎಲ್ಲ ಬೀಗ್ರ ಆತಾರ ರೀ ಅವ್ರದ್ದು ನಮ್ಮದು ಬೀಗ್ರ ಆತಾರ ಅಂತೇಳಿ ಹೊಂಟಾರ್ರಿ ಇವರು. ಹೋತಾದಾಗ ನೋಡಿರಿ ಎಲ್ಲ ಕಡೆಗೆ ಇಲ್ಲೆಲ್ಲ ಇದೇನೋ ಸಿಮೆಂಟ ಎಲ್ಲ ಇದು ಕಲಸ್ತಂತ ಇದೆಲ್ಲ ಎಲ್ಲ ಹಚ್ಚ ಹಚ್ಚಗೆ ಎದ್ದದ್ರಿ ಮಳೆ ಆತ ಬಂದ ಕೆರೆ. ಊರಾಗೆಲ್ಲ ಮಸ್ತಾಗಿ ಗಿಡಗಳತ್ತ ಎಲ್ಲ ಬೆಳ್ದಾವ ಅಂತ ಹೇಳ್ತೇಳ್ರಿ ಆಯಿ, ಮಳೆ ಭಾಳ ಬೀಳ್ತದೆ ಅಂತ ಹೇಳತ್ತರು. ಇವಾಗೂ ಮಾಡಿ ಆಗ್ಯದ ನೋಡಿರಿ, ಇವಾಗೂ ಏನು ಇದನ್ನೇ ಆಗಿಲ್ಲ. ಯಾಕಂದ್ರೆ ಬಿಸಿಲೇ ಇಲ್ರಿ, ಮಾಡಿ ಜಾಸ್ತಿ ಆಗ್ಯದ. ಹೊಂಟಿದೇವ್ರಿ ಇವಾಗ ಹೋಗ್ಕೆರೆ, ಯಾವಾಗ ಬರ್ತೀವಿ ಗೊತ್ತಿಲ್ಲ ನನ್ಗನು. ರಾತ್ರಿ ಆಗ್ತದೋ ಏನು ಯಾವಾಗ ಅಲ್ಲಿ ಯಾವಾಗ ಎಷ್ಟೊತ್ತಿಗೆ ಮಣ್ಣು ಕೊಡ್ತಾರ ನಮ್ಗೆ ಗೊತ್ತಾಗಲ್ಲಲ್ರಿ. ಅದ್ರ ಕಲೆಗೆ ಹೋಗೋದು ನಮ್ಗೆ ಇದು ಇಲ್ಲ. ಹೋಗ್ಬೇಕು, ಹೋಗೋ ಅಂದ್ರೆ ಬಿಡೋದು ಇದನ್ನೇ ಇಲ್ರಿ, ಹೋಗೇಬೇಕು ನಾವು, ಹೋಗೇಬೇಕಂತೇಳಿ ಹೊಂಟೀವ್ರಿ ನಾವು. ಇವಾಗ ಬಂದ್ವಿ ನೋಡ್ರಿ ನಮ್ಮ ಊರು ತಳಕ್ಕೆ. ಇವಾಗ ಫಸ್ಟ್ ರೋಡಿಗೆ ಹೊಂಟೀವಿ. ಜಸ್ಟ್ ಇನ್ನು ಈಗ ಹೊಂಟೀವಿ ರೀ. ಇನ್ನು ಅಲ್ಲಿ ಹೋಗಿ ಆಯಿ ತಾರೋ ಇಲ್ಲೋ ಮನ್ಯಾಗ ಗೊತ್ತಿಲ್ಲ ರೀ ಅವರು. ಆಯಿ ಫೋನ್ ಹಚ್ಚಿ ಹೇಳಿದ್ರಿ ನಮ್ಗೆ ಅವರು, ಹಿಂಗಿಂದ ಹಿಂಗೆ ಹಿಂಗೆ ಆಗ್ಯದ ಅಂತೇಳಿ. ಅದಕ್ಕೆ ನಾವು ಎಲ್ಲರೂ ಜಳಕ ಮಾಡಿ ಇದು ಮಾಡ್ಕೆರೆ ರೆಡಿಯಾಗಿ ರಾತ್ರಿದು ಎಲ್ಲ ಅಡ್ಗೆ ಉಳ್ದಿತ್ತು, ಅದೊಂದು ಸ್ವಲ್ಪ ಊಟ ಮಾಡಿದ್ವಿ ರೀ. ಇನ್ನೊಂದು ಜರ ಇಟ್ಟು ಬಂದಿದ್ವಿ. ನೋಡಿರಿ ಬಂದೇವ್ರಿ ನಾವು ಮನೆಗೆ. ಸಿದ್ದು ಆಮೇಲೆ ಸಮು ಇಬ್ಬರು ಇದ್ರು ಅವರು. ನಮ್ಮ ರಾಯಣ್ಣ ನೋಡ್ರಿ ಇಲ್ಲಿ ಆಡ್ಲಾಗತ್ತಾರ ಬರ್ನ ಅವರು. ಇವನು ನೋಡ್ರಿ, ಇವ್ರಿನ ಜಳಕ ಮಾಡಿಲ್ರಿ. ಆಯಿ ಹೋಗ್ಯಾಳ ಅಂತೇಳಿ, ಆಯಿ ಯಾವಾಗ ಹೋಗ್ಯಾಳಂತ್ರಿ ಜಲ್ದಿ, ಯಾಕಂದ್ರೆ ಒಳಗಿಂತದಲ್ರಿ, ಅದಕ್ಕೆ ಜಲ್ದಿನೇ ಹೋಗ್ಯಾಳ್ರಿ ಆಯಿನೂ. ಇವರು ರಚ್ಚು ರಾಧಿಕಾ ಇವರು ಖುಷಿ ಆದ್ರಿ, ಯಾಕಂದ್ರೆ ಮನೆಗೆ ಬಂದ ಕೆರೆ ನೋಡ್ರಿ ಇವಾಗ ಮನೆಗೆ ಬಂದ್ವಿ. ಮಾಮನೂ ಆ ಕಡೆ ಹೋದ್ರಿ ಅವರು. ಇವ್ರಿಗೆ ತೊಗೊಂಡು ನಾ ಕೂತೀನಿ ನೋಡ್ರಿ. ಇವ್ರಿಗೆ ಇವ್ರಿಗೆ ತೊಗೊಂಡು ನನಗೆ ಹೋಗೋದಾಗಲ್ಲಲ್ರಿ, ಅದಕ್ಕಲ್ಲಿಗೆ ನಾ ಇಲ್ಲೇ ಕೂತೀನಿ ರೀ. ಆಯಿನು ಮಾಮನು ಆಮೇಲೆ ನಮ್ಮ ಭಾವನು ನಮ್ಮ ಭಾವನು ಬಂದಿರ್ರಿ. ನಮ್ಮ ಮಾಮ ರೀ, ದೊಡ್ಡ ಮಾಮ ರೀ, ಅವರು ಬಂದಾರ ಆ ಕಡ್ದು. ಅವರು ದುಡ್ಲಿತ್ತಾರಲ್ರಿ ಆ ಕಡೆ ವಾಸಕ್ಕ, ಅವರು ಬಂದಾರ, ಅವರು ಹೋಗ್ಯಾರ್ರಿ. ಮತ್ತು ಆಮೇಲೆ ಇವ್ರ ಪಪ್ಪನೂ ಹೋಗ್ಯಾರ್ರಿ. ಇವ್ರಿಗೆ ತೊಗೊಂಡು ಕೂತೀನಿ ರೀ ನಾನು ಇಲ್ಲೇ, ಆ ಕಡೆ ಈ ಕಡೆ ಓಡ್ತಾರ ಅಂತೇಳಿ. ಹಾಂ, ಇನ್ನಾಗ ಬಂದ್ಕೆರೆ ನಾನು ಅವರಿಗೆ ಕುರ್ಕುರು ಕೊಟ್ಟೀನಿ ತಿನ್ಲಕ್ರಿ. ಕುರ್ಕುರು ತಿನ್ನತ್ತಾರ ಅವ್ರು ಅಷ್ಟು ಮಂದಿ. ನಮ್ಮ ರಚ್ಚು ನೋಡ್ರಿ, ರಚ್ಚು ಏನು ಮಾಡ್ತೀರಿ? ಕುಕ್ಕು ತಿನ್ನತ್ತಾರ್ರಿ ಆಕಿ ಕುಕ್ಕು. ನೋಡ್ರಿ ಮನೆಗೆ ಬಂದ ಮತ್ತು ನಾವು ಎರಡು ಮೂರು ವಾರ ಐತ್ರಿ. ನೋಡ್ರಿ ಮನೆಯೆಲ್ಲ ನಮ್ಮ ಆಯಿ ಹೆಂಗೆ ಇಟ್ಟಾಳ ಅಂತೇಳಿ. ನಮ್ಮ ಆಯಿ ಇರ್ತಾಳಲ್ರಿ ಎಲ್ಲ ಕಡೆ ಕಟ್ಟಿಗೆ ಆಮೇಲೆ ಭಾಂಡ್ಯ ಹೋಗು ಮತ್ತಿಗೆ ಪಲಾಂಗ್ ಹಾಕಿ ಹೋಗಿದ್ದೆ ರೀ ಅಕ್ಕಿ ಮೊಕ್ಕಲ್ ಅಂತೇಳಿ. ಆ ಇದ್ರ ಎಲ್ಲ ಸಾಮಾನ್ಯ ಇಟ್ಬಿಟ್ಟಾಳ್ರಿ. ಮೊಕ್ಕಲ್ ಅಂತೇಳಿ ನಾವು ಇಟ್ಟಿವಿ. ಯಾಕೆಲ್ಲಕ್ರಿ ಸಾಮಾನು ಇಟ್ಟಾಳ. ಮತ್ತು ಅವರೆಲ್ಲ ಕೆಳಗೆ ಮುಕ್ಕೋತಾರಲ್ರಿ, ಅದ್ರ ಕೆಳಗೆ ಎಲ್ಲ ಮ್ಯಾಲೆ ಸಾಮಾನು ಇಟ್ಟಾರ್ರಿ. ನಮ್ಮದು ಕುಲಾರತ ನೋಡ್ರಿ ಅಲ್ಲಿ ನಾವು ಒಳಗಿಟ್ಟಿವಿ, ಕುಲಾರತ ಒಳಗಿಟ್ಟಿವಿ. ಆಮೇಲೆ ಇದು ಕುಲಾರ್ ಅದಲ್ರಿ, ಇದು ನಮ್ದು ಮಾಮವ್ರದ್ದು ರೀ. ನಮ್ದು ನಾಲ್ಕು ಮೂರನೇ ನೆಗಣಿದು, ಮೂರನೇ ಅಲ್ರಿ ನಾಲ್ಕನೇ ನೆಗಣಿದು, ನಾನೇ ಐದನೇದು ಹಾಕಿಲ್ರಿ ಲಾಸ್ಟ ಅವ್ರದ್ದು ಅದ ರೀ ಇದು. ಮಾಮನೂ ಆ ಕಡೆ ಹೋಗ್ಯಾರ್ರಿ, ಅವ್ರೇನು ಬರ್ನ ಜಳಕಕ್ಕೆ ನೀರ ತಿಡ್ಬೇಕ್ರಿ, ಅದಕ್ಕೆಲ್ಲ ನಾನು ಬಂದೀನಿ ರೀ. ಆಯ್ನು ನಮ್ಮ ಮಾಮಗಳು ಅವರು ನಾಲ್ಕೈದು ಮಂದಿ ಅಲ್ರಿ, ಅದ್ರ ಕಲಾಗ ಅವ್ರಿಗೆ ಅದೆಲ್ಲ ನೀರು ಕಾಸ್ಬೇಕಲ್ರಿ, ಅದಕ್ಕೆ ನೀರು ಕಾಸ್ಬೇಕು. ಇನ್ನು ಇವಾಗೇನು ಲೇಟ್ ಆಗ್ತದ್ರಿ ಇನ್ನು, ಅದಕ್ಕೆ ಇಷ್ಟು ಜಲ್ದಿ ಏನು ಕಾಸಂಗಿಲ್ಲ ರೀ ನಾನು ನೀರು. ನಾವು ಬೇಕಾದ್ರೆ ನಮ್ಮ ರಚ್ಚುನು ಆರಾಮಿಲ್ಲ ರೀ, ರಚ್ಚುನು ಇನ್ನೂ ಸಣ್ಣ ಕೆಳ ಆಕೇನು ಒಂದು ಸ್ವಲ್ಪ ಊರಿಗೆ ಬಂದಾಳಲ್ರಿ, ಅದಕ್ಕೆಲಾಗ ಆಕಿಗೆ ತೊಗೊಂಡು ಹೋಗೋದಾಗಲ್ರಿ ನನಗೆ. ಎಲ್ಲ ಮನೆ ನೋಡಿದ್ರೆ ನನಗೆ ಇದು ಆಲತ್ತದ್ರಿ, ಯಾಕಂದ್ರೆ ಮನೆ ಎಲ್ಲ ನಮ್ಮ ಆಯಿ ಅಂದ್ರೆ ಆಯಿ ಇದು ಇದ್ದಂಗಲ್ರಿ, ಕ ಆಯಿ ಚಂದ ಕಣ್ ಕಾಣ್ಸಂಗಿಲ್ಲ. ಅದಕ್ಕೆಲಾಗ ಎಲ್ಲಿ ಬೇಕು ಅಲ್ಲೇ ಇಟ್ಟಾಳ್ರಿ ಎಲ್ಲ ಸಾಮಾನುಗಳು. ಬಂದು ನೋಡ್ರಿ ನಮ್ಮ ರಚ್ಚು, ನೋಡ್ರಿ ನಮ್ಮ ರಚ್ಚು ಬಂದಳ್ರಿ. ಹೊತ್ಕೋದ ಹೊತ್ಕೊ ಅಂತಾಳ್ರಿ ಈಕಿ. ನೋಡ್ರಿ ಎಷ್ಟು ಬೆಳ್ಳಗಾಗ್ಯಾಳ, ಭಾಳ ಅಂದ್ರೆ ಭಾಳ ಬೆಳ್ಳಗಾಗ್ಯಾಳ್ರಿ ಈಕಿ. ಆ ಪಪ್ಪ ಹೋಗ್ಯಾರ್ರಿ ಅವ್ರದ್ದು. ಅವರು ನಮ್ದು ಈಗ ಸರಿ ಹೋದವರು. ನಮ್ದು ನೆಗಣಿದು ಅಂದ್ರೆ ನಮ್ಮ ನಾಲ್ಕನೇ ನೆಗಣಿದು ಬಾಬಾ ಆಗ್ಬೇಕ್ರಿ. ಅವ್ರ ಪಪ್ಪಂದು ಅಣ್ಣ ರೀ ಅವರು, ದೊಡ್ಡ ಅಣ್ಣ ರೀ. ಅವರು ಚಲೋನೇ ಇದ್ರಿ. ಇತ್ತೀಚೆಗೆ ಅಂದ್ರೆ ಈ ಕಡೆ ಈ ಕಡೆ ಅವ್ರಿಗೆ ಆರಾಮ್ ತಪ್ತ್ರಿ. ಆರಾಮ್ ತಪ್ಪದ ಬಳಕೆ ಹಿಂಗಾಯ್ತು ನೋಡ್ರಿ ಅವ್ರಿಗೂ ಪಾಪ ಭಾಳ ಇದು ಅಲಾಗತೈತ್ರಿ ನಮ್ಗನು. ನಮ್ಮ ನೆಗಣ್ಣು ಆ ಕಡೆ ದುಡ್ಯಾಕಿದ್ರಲ್ರಿ, ಅವರು ಬಂದಾರ್ರಿ ಇವಾಗ. ಸ್ವತಃ ನಮ್ಮ ನಾಗೇಣಿದ ಬಾಬಾನೇ ರೀ ಅವರು, ನಮ್ಗೆ ಬಾಬಾನೇ ಆಗಬೇಕು. ಎಲ್ಲ ಮುಗ್ಸೊಂದು ಮಾಡಿ ನಾವು ಎಲ್ಲ ಇದು ಮಾಡ್ಕೆರೆ ಅವ್ರದ್ದೆಲ್ಲ ಇದು ಆಗೋಣ ಮಾಡೋಣ. ಅವರು ಮಾಮಾತ್ ಬರ್ತಾರೆ, ಅವರು ಇಲ್ಲೇ ಜಳಕ ಮಾಡ್ತಾರಲ್ಲ, ಬಟ್ಟೆ ಒಕ್ಕೊಂಡು ಮಾಡ್ಕೆರೆ ಹೋಗ್ತೇವೆ ರೀ. ಲೇಟೇ ಆತದ್ರಿ ಹೋಲಕ್ಕೆ ನಮ್ಗನು. ಇವಾಗ ಟೈಮ್ ನೋಡ್ರಿ, ನಾವು ಬೆಳಗ್ಗೆನೇ ಬಂದೀವಿ, ಬೆಳಗ್ಗೆ ಹನ್ನೊಂದು ಗಂಟೆಗತ್ತ ಬಂದೀವಿ. ಯಾ ಮಾಡ್ತಾರೆ ನಮ್ಮ ರಚ್ಚು, ಹನ್ನೊಂದು ಗಂಟೆಗತ್ತ ಬಂದೀವಿ ರೀ. ಇವಾಗ ಲೇಟ್ ಆಗೈತ್ರಿ, ಇವಾಗ ಎರಡು ಮೂರು ಆಲಗತ್ತೈತ್ರಿ. ಯಾವಾಗ ಏನ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಎಲ್ಲ ಮಣ್ಣ ತಾಬೇಕಲ್ರಿ ಅವ್ರದ್ದು, ಅದಕ್ಕೆಲ್ಲ ಲೇಟ್ ಆತದ್ರಿ ಇವಾಗ.
ಚಿಕ್ಕೋಳ್ನ ಆಡತ್ತವ್ರಿ ಅಲ್ಲಿ ಹೊರಗೆ, ಅವ್ರಿಗೂ ನೋಡ್ಕೋತ ಕೂತೀನಿ ರೀ ನಾನು. ಇಲ್ಲಿಕಂದ್ರೆ ಆ ಕಡೆ ಈ ಕಡೆ ಹೋಗ್ತಾವ್ರಿ, ಸಣ್ಣ ಸಣ್ಣನೇ ಅದಾವರ ಅವರು, ನಮ್ಮ ಮಾಮಗಳ್ನು ಅವ ರೀ ಚಿಕ್ಕೋಳು. ಅದಕ್ಕೆಲ್ಲ ಅವ್ರಿಗೆ ನೋಡ್ಕೋತ ನಾನು ಇಲ್ಲೇ ಮನೆ ಕೂತೀನಿ ರೀ. ಅವರು ಇದು ಮಾಡ್ತಾರೆ, ನಾನು ನೀರು ಕಾಸಾಕತ್ತ ಇಡ್ಬೇಕು ರೀ ಹಂಗೆ. ಅವ್ರು ಹೇಳ್ತಂದ್ರೆ ಅವಾಗ ಇಡ್ತೀನಿ ರೀ ನಾನು. ನಮ್ಮ ರಚ್ಚುಗೂ ಒಂದು ಸ್ವಲ್ಪ ಆರಾಮಿಲ್ಲ ರೀ, ಆಕಿನೂ ಊರಿಗೆ ಬರತ್ತಾವ ಒಳಗೆ, ಅದಕ್ಕಲ್ಲೇ ಹೋಗಿಲ್ಲ ರೀ ನಾನು. ಅವರು ಕಚ್ಚಾಡತ್ತಾರ ರೀ ಹಿಂದಲ್ಲಿ, ಅಷ್ಟು ಮಂದಿ ಕುಸ್ ಕೂಡಿದ್ರಂದ್ರೆ ಭಾಳ ಕಚ್ಚಾಡ್ತಾರೆ ರೀ ಅವ್ರಂತ್ರ. ಎಷ್ಟು ಕಚ್ಚಾಡ್ತಾರೆ ಅಷ್ಟು ಕಚ್ಚಾಡ್ತಾರೆ ರೀ ಅವ್ರಂತ್ರ. ಇನ್ನೂ ಬರೋ ಜಾತ್ರೆ ಒಳಗಂತ್ರ ನೋಡಬಾರ್ದು ರೀ, ಕೇಳೇಬಾರ್ದು. ಯಾಕಂದ್ರೆ ಅಷ್ಟು ಮಂದಿ ಬಂದಿರ್ತಾರೆ ಜಾತ್ರೆಯಾಗ. ನಮ್ಮ ಮನ್ಯಾಗ ಚಿಕ್ಕೋಳೇ ಭಾಳ ಆತವ್ರಿ ನಮ್ಮ ಮನ್ಯಾಗ. ಎಲ್ಲ ಆಗಾರ ಪಟ ಪಟ ಮಾಡ್ಕೊಂಡು ಕೆರೆ ಹೋಗ್ತೇವೆ ರೀ ನಾವು. ಲೇಟ್ ಆಗ್ತದ್ರಿ ಮತ್ತು ನಮ್ಗೆ ಆ ಕಡೆ ಹೋಗಕ್ಕೆ. ಬರೋ ಮತ್ತಾಗ ಹಾದ್ಯಾಗ ಇವರು ಇದು ಬ ಕುರ್ಪಿ ಕೊಡ್ಲಿ ಇವೆಲ್ಲ ಈ ಥರ ಮಾಡ್ತಾರಲ್ರಿ, ಅವ್ರ ಹತ್ರ ಹೋಗಿದ್ವಿ. ಯಾಕಂದ್ರೆ ಅಲ್ಲಿ ಇದು ತೊಳಕ್ಕೆ ಹೋಗಿದ್ವಿ ನಾವು, ಕುರ್ಪಿ ತೊಳಕ್ಕೆ ರೀ. ಕುರ್ಪಿ ಅಂದ್ರೆ ಕಸದ ಕುರ್ಪಿ ರೀ. ನಾವು ಏನು ಕಸ ತೆಗಿತೀವಲ್ಲ ರೀ, ನಮ್ಮ ಕಡೆಗೆ ಕಸ ತೆಗೆಯೋದಂತೀವಿ. ಒಂದೊಂದು ಊರಾಗ ಸದಿ ತೆಗೆಯೋದಂತಾರೆ ರೀ, ಸದಿ ಅಂತ ಹೇಳ್ತಾರೆ. ನಾವು ಕಸ ತೆಗೆಯೋದಂತೀವಿ. ಕಸ ತೆಗಿಯೋ ಕುರ್ಪಿ ಇದ್ದಿದ್ದಿಲ್ಲ ರೀ. ಬರೋ ಮತ್ತಿಗೆ ಊರಾಗ ಆಯ್ವಲ್ಲಿ ಬ ಜಾಸ್ತಿ ಇದ್ದು ರೀ, ತರದೇ ನೆನಪಲ್ರಿ. ಮತ್ತು ನಾಳೆಗೆ ನಾನು ಹೋದ್ಗಳಿಗೆಲ್ಲ ಕಸ ತೆಗಿಲಿಕ್ಕೆ ಕುರ್ಪಿ ಬೇಕಲ್ರಿ, ಅದಕ್ಕಲ್ಲೇ ಒಂದು ಹೊಸದೇ ತೊಗೊಳ್ಳೋಣ ಅಂತೇಳಿ ಮಾಮಾಗೆ ಹೇಳಿದ್ರಿ. ಅವರು ತೊಗೊಳತ್ರಿ, ಅವರು ನಾವು ಹೊಸದೇ ಮಾಡಿಸ್ಕೊಳತ್ರಿ. ಇದು ತೊಗೊಂಡು ಮಾಡಿ ಮನೆಗೆ ಹೋಗ್ಬೇಕ್ರಿ ನಾವು. ಉಕ್ಕಿನ ಕುರ್ಪಿ ಮಾಡತ್ತಾರ ಅವರು. ನೋಡಿರಿ, ಇನ್ನಾಗ ಜಸ್ಟ್ ಮನೆಗೆ ಬಂದೀವಿ. ಬಂದು ಕೆರೆ ಇನ್ನಾಗ ಕೂತೀವ್ರಿ ನಾನು. ಬರಕಾಳಿ ಒಂದು ಸ್ವಲ್ಪ ಸಂತೆ ಮಾಡ್ಕೊಂಬಂದ್ರಿ ನಾನು. ಸಂತೆ ಇದ್ದಿದ್ದಿಲ್ಲ. ಸಂತೆ ಅಲ್ಲಕ್ಕ ಕಾಯಿಪಲ್ಲೆ ಸಂತೆ ಅಲ್ರಿ, ಕಿರಾಣಿ ಸಂತೆ. ಇದೇ ತಂದ್ರಿ. ಇದು ರೀ ಎಣ್ಣೆ, ಆಮೇಲೆ ಉಪ್ಪು, ಜೀರಿಗೆ, ಸಾಸ್ವೆ, ಅರಿಶಿಣ, ಸಾಬೂನ ಇವು ಇದ್ದಿದ್ದಿಲ್ಲ ರೀ. ಒಂಜರ ಚಾಟಿ ಚೂಡಿ ಇದ್ದಿದ್ದಿಲ್ಲ, ಅದಕ್ಕಲ್ಲೇ ತೊಗೊಂಡು ಮಾಡಿ ಬಂದೇವು ನೋಡ್ರಿ ಜಸ್ಟಿನ. ಈಗ ಇವಾಗ ನೋಡ್ರಿ ಏಳುವರೆ ಆಗೈತಿ, ಇವಾಗ ಬಂದೀವಿ ಮನೆಗೆ. ನೋಡ್ರಿ ನಮ್ಮ ರಚ್ಚು ಪಾವು ತಿನ್ನತ್ತಾಳ್ರಿ, ಹೊಸ ಆಗ್ಯದ ಆಕಿಗೆ, ಅದಕ್ಕೆಲ್ಲ ಪಾವು ತಿನ್ನತ್ತಾಳ. ಒಣಗಿ ಅಲ್ಲಕ್ಕ ಒಣಗಿ ಬೆಳಗ್ಗೆ ನಿನ್ನೆ ತಲೆ ಚಿಕನ್ ತೊಗೊಂಬಂದಿದ್ದೇವೆ ರೀ, ಅಮ್ಮ ಬಂದೆ ಅಂತೇಳಿ. ಅದಕ್ಕೆ ಅಂದ್ರೆ ನಮ್ಮ ಅವ್ವಾರು ಬಂದಿರಲ್ರಿ, ಅದಕ್ಕೆ ಚಿಕನ್ ತೊಗೊಂಬಂದಿದ್ದೇವೆ ರೀ. ಅದೇ ಒಂದು ಸ್ವಲ್ಪ ಇನ್ನೂ ಒಣಗಿ ಅದ ರೀ. ಬೆಳಗ್ಗೆ ಚಂದ ಕುದಿಸಿಟ್ಟು ಮಾಡಿ ಹೋಗಿದ್ರಿ ನಾನು. ದಿನ ಬರುತ್ತನ ಹಾಗೆ ಐತ್ರಿ, ಇನ್ನೂ ಏನೂ ಆಗಿಲ್ಲ. ಅದಕ್ಕೆ ಇನ್ನೂ ಚಂದ ಅದ ರೀ ಅದನ್ನು. ಅದಕ್ಕೆಲ್ಲ ಅದೇ ಅದ ಅಂತೇಳಿ ಬಿಟ್ಟಿನಿ ರೀ. ಇವಾಗ ಅವರು ಏನ್ರಿ ಮಾಡಿದ್ರಂದ್ರೆ ಮಾಡಂದ್ರಂದ್ರೆ ಮಾಡ್ಬೇಕು ರೀ ನಾನು. ಅದು ಬ್ಯಾಡ ಅಂದ್ರಂದ್ರೆ ಅಂಜಿಸ್ಬೇಡ. ನಮ್ಮ ಹಾಂ ನಮ್ಮ ರಾಯಣ್ಣಗ ಬರೋ ಮತ್ತಿಗೆ ಸಾಲಿ ಬಿಟ್ಟು ಬಂದೇವ್ರಿ.
ನಾನು ಇಸ್ಲತ್ತೀನಿ.
ಹಂಗೆ ಒಂದು ಸಾಲಿ ವೇಸ್ಟ್ ಆತ, ಹಾಳಾಗ್ತದಲ್ರಿ, ಅದಕ್ಕಲೆಗೆ ಬಿಟ್ಟು ಮಾಡಿ ಬಂದಿದ್ದೇವೆ ನೋಡ್ರಿ ನಾವು. ಇವಾಗ ಶಾದು ರಾಯ ರಚ್ಚು ಇಬ್ಬರೇ ನೋಡ್ರಿ ನಮ್ಮಲ್ಲಿ. ನನ್ಗೆ ಅವನಿಗೆ ಬಿಟ್ಟು ಇದು ಮಾಡೋದು ಆಗ್ತಿದ್ದಿಲ್ಲ ರೀ, ಸಾಲಿ ಹಾಳಾಗ್ಬಾರ್ದಲ್ರಿ, ಅದಕ್ಕೆಲ್ಲ ಬಿಟ್ಟು ಬಂದ್ರಿ ನಾನು.
ನನಗೆ ಇದು ಆಗ್ಲಕತ್ತೈತ್ರಿ ಭಾಳ ಅವ್ನಿಗೆ ಕಳ್ಸೋ ಮತ್ತಿಗೆ ಅಂತ್ರ ಭೀ ಕಳಿಸ್ಕೊಟ್ಟೇವ್ರಿ, ಹೋತಾನೆ ರೀ. ಒಂದು ವರ್ಷ ಹೆಂಗಾರ ಮಾಡಿ ಕಳ್ಯಾದ್ರಿ ಅವ್ನಿಗೆ ಬಿಟ್ಟು. ನನಗಂತೂ ಭಾಳ ಬೇಜಾರು ಆಗ್ಲಕತ್ತದ ರೀ ಅವನು. ಯಾಕಂದ್ರೆ ನನ್ಗೆ ದರ್ವೊಂದು ಮಾತಿಗೆಲ್ಲ ನಾನು ಕೈ ಕೈಯಾಗ ಏನು ಯಾಕಾಗಲ್ಲ ತಂದು ತಂದು ಕೊಡ್ತಿದ್ರಿ ಅವ. ನಂದು ಅರ್ಧ ದೌಂತಿ ಅವನೇ ಮಾಡ್ತಿದ್ರಿ, ಅಷ್ಟು ದೌಂತಿ ಮಾಡ್ತಿದ್ದ. ನನಗಂತೂ ಭಾಳ ಇದಾಗ್ತಾರೆ ರೀ. ಯಾಕಂದ್ರೆ ಅವ್ನಿಗೆ ಹೋಗೋ ಮತ್ತಿಗೆ ನನ್ನ ಕೈಯಿಂದ ಅರ್ಧ ದೌಂತಿ ಮಾಡೋದು ಇದನ್ನೇ ಹೋಯ್ತರ ಅಂತೇಳಿ ನನಗೆ ಭಾಳ ಇದು ಆಗ್ಲಕತ್ತೈತ್ರಿ. ನಮ್ಮ ಶಾದು ಅದಾಳ್ರಿ, ಆಕೆ ಅಂತೂ ಏನೂ ಮಾಡಂಗಿಲ್ಲ. ನಾವು ಹೇಳಿದ್ರೂ ಮಾಡಂಗಿಲ್ಲ ರೀ ಆಕಿ. ಅಕ್ಕಿಯರ ಯಾಕೆ ನಮ್ಮ ರಾಯಣ್ಣ ನಾ ದೌಂತಿಗೆ ಹೋದ ಮಾಡ್ದಂದ್ರೆ ಬಟ್ಟೆ ತಂದಿಡೋದು ಎಲ್ಲ ಮಾಡ್ತಿದ್ರಿ. ನಮ್ಮ ಶಾದು ಅಂತೂ ಏನೂ ಮಾಡಲ್ಲ ರೀ. ನೋಡಾರಿ ಒಳಗೆ ಯಾವಾಗಾರ ಹೋದೆವು ಅಂದ್ರೆ, ಯಾಕಂದ್ರೆ ಅವು ನಮ್ಮ ರಾಸನ ತರ್ತೇವಲ್ಲ ರೀ, ಅದಕ್ಕೆ ಹೋದೆವು ಅಂದ್ರೆ ಅವ್ನಿಗೆ ಮಾತಾಡ್ಸಂಗೆ ಮಾಡಿ ಬರ್ಲಿಕ್ಕೆ ಬರ್ತದೆ ರೀ. ಬರೇ ನಮ್ಮ ಸಣ್ಣಗಳು ಬಿಲ್ ಬಿಟ್ಟು ಬಂದೀವಿ ರೀ. ಸಣ್ಣ ಅಂದ್ರೆ ನಮ್ಮ ನಾದಿನಿ ಬಲ್ರಿ ಬಿಟ್ಟು ಬಂದೀವಿ. ನಾವು ಮೋಶಿನೇ ಸಣ್ಣವನೇ ಅಂತೀನಿ ರೀ ನಮ್ಮ ನಾದಿನಿಗೆ ನಾನು, ಯಾಕಂದ್ರೆ ಒಳಗಿಂದ ಇರಲ್ರಿ, ನಾನು ಮೋಶಿನಿ ಅಂತೀನಿ ರೀ. ಬಿಟ್ಟು ಬಂದಿದ್ದೇವೆ ರೀ. ಇನ್ನೂ ಹೆಸ್ರು ಹಚ್ಚಿಲ್ಲ, ಇನ್ನೂ ಹೆಸ್ರು ಹಚ್ಬೇಕು ರೀ ಅವನಿಗೆ. ಹೋಗಿ ಮಾಡಿ ಫೀಸ್ ಕಟ್ಟಿ ಹೆಸ್ರು ಹಚ್ಚಿ ಬರ್ಬೇಕು ರೀ. ಬಂದಿದ್ದೇವೆ ರೀ ಇನ್ನೂ ಜಸ್ಟ ಬಂದು ಮಾಡಿ ಅವನಿಗೆ ಬಿಟ್ಟು ಮಾಡಿ ಬಂದು ಕೂತೀವಿ. ಮಾಮಾತೆಲ್ಲ ಅಲ್ಲೇ ಜಳಕ ಮಾಡಿದ್ರಿ, ಅವರೇ ಹೋಗಿರಲ್ರಿ, ಅವ್ರು ಅಲ್ಲೇ ಜಳಕ ಮಾಡಿದ್ರು, ಅಲ್ಲೇ ಬಟ್ಟೆ ಒಗೆದು ಹಾಕಿ ಮಾಡಿ ಬಂದಿದ್ದೇವೆ ರೀ. ನಾವು ಬಂದು ಕೆರೆ ಏನೂ ಮಾಡಿಲ್ಲ, ಕಸ ಹುಡ್ಗಿನಿ, ಕಸ ಹುಡ್ಕ್ಯಾರೆ ಕೂತಿ ನೋಡ್ರಿ. ಸಂಜೆ ಮಾಡ್ದೆ ನೋಡ್ರಿ, ಅಲ್ಲಿ ಅನ್ನ ಐತಿ ನಿನ್ನೆದು, ಆಮೇಲೆ ಇನ್ನೂ ಚಿಕನ್ ಸಾರು ಐತ್ರಿ. ಅದ್ರ ಕಲೆಗೆ ಏನೂ ಮಾಡಿಲ್ಲ ರೀ. ನಾ ಅವ್ರು ಏನು ರೀ ಹೇಳಿದ್ರೆ ಮಾಡ್ತೀನಿ ರೀ, ಇಲ್ಲಕಂದ್ರೆ ಇಲ್ಲ. ಅದೇ ಊಟ ಮಾಡ್ಕ್ಯಾರೆ ಮಕ್ಕೊಂಬಿಡ್ತೇವೆ ರೀ ನಾವು.